ಒಂದು ಕೋಟಿ ಲೀಟ್ರ್ ಹಾಲು ಅಂತಂದ್ರೆ ಒಂದು ಕೋಟಿ ಲೀಟ್ರ್ ಹಾಲು ಇಂಟು ಐದು ಐದು ರೂಪಾಯಿ ಒಂದು ದಿನಕ್ಕೆ ಐದು ಕೋಟಿ ಪ್ರೋತ್ಸಾಹ ಸರ್ಕಾರ ಕೊಡ್ತದೆ ಒಂದು ದಿನಕ್ಕೆ ಐದು ಕೋಟಿ ಪ್ರೋತ್ಸಾಹ ಧನವನ್ನು ಸರ್ಕಾರ ಕೊಡ್ತದೆ ಗೊತ್ತಾಯ್ತಾ ಒಂದು ತಿಂಗಳಿಗೆ ನೂರೈವತ್ತು ಕೋಟಿ ವರ್ಷಕ್ಕೆ ಎಷ್ಟಾಯಿತು ಸಾವಿರದ ಎಂಟುನೂರು ಕೋಟಿ ಗೊತ್ತಾಯ್ತಾ ಇದನ್ನು ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಮಾಡ್ತಾ ಇದ್ದೀವಿ ನಾನು ಎರಡು ರೂಪಾಯಿ ಇತ್ತು ಪ್ರೋತ್ಸಾಹಧನ ಅದನ್ನು ಐದು ರೂಪಾಯಿ ಮಾಡಿದವರು ನಾನು ಇವತ್ತು ನಾವು ಪ್ರಮಾಣ ಹೆಚ್ಚು ಮಾಡಿ ಅದಕ್ಕೆ ಬೆಲೆ ಜಾಸ್ತಿನಾಗಿ ಮಾಡಿದ್ರು ಕೂಡ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದೆ ಎಲ್ಲ ಎಲ್ಲ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲೇ ಕಡಿಮೆ ಇರುತ್ತೆ ಗ್ರಾಹಕರಿಗೆ ಕಡಿಮೆ ರೇಟ್ ನಲ್ಲಿ ಕೊಡ್ತಾ ಇರತಕ್ಕಂಥದ್ದು ಕರ್ನಾಟಕ